ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧು ಪ್ರಭುಗಳಲ್ಲಿ ಪ್ರಾತಃ ಕಾಲದ ಪ್ರಾರ್ಥನೆಗಳನ್ನು ಮಾಡಿಕೊಳ್ತಾ ನೋಡಿ, ಈ ದಿನ ಭಾನುವಾರ ಪ್ರಾತಃ ಕಾಲ ನಿಮಗೆ ಪ್ರಾತಃ ಕಾಲ ಅಂದರೆ ಮಧ್ಯಾಹ್ನದ ಸಮಯದಲ್ಲಿ 12:29 2:05 ಸಹ ಯಮಗಂಟ ಕಾಲವಿರುತ್ತೆ. ಭಾನುವಾರ ಸಾಯಂಕಾಲ 5:17 6:52 ಸಹ ರಾಹುಕಾಲ ಇರುತ್ತೆ. ಇದನ್ನು ಭಾನುವಾರ ಮೇಷರಾಶಿಯವರಿಗೆ ನೋಡಿ, ವಿವಾಹದಲ್ಲಿ ವಿಳಂಬವಾಗುವಂಥದ್ದು, ಮದುವೆ ಮಾತುಕತೆಗಳೇನಾದರೂ ಈ ದಿನ ಮಾತನಾಡಲಿಕ್ಕೆ ಹೋದರೆ ಅದರಿಂದ ವಿಳಂಬವಾಗುತ್ತೆ, ಅದರಿಂದ ಜಾಗ್ರತೆಯನ್ನು ವಹಿಸಿ. ಶುಭ ಕಾರ್ಯಗಳಿಗೆ ಅಡೆತಡೆಗಳಾಗುವಂಥ ಸನ್ನಿವೇಶಗಳು, ಅದರಿಂದ ಮನೆಯಲ್ಲಿ ಸ್ವಲ್ಪ ಅಶಾಂತಿಯ ವಾತಾವರಣಗಳು ಸಿಗುವಂತಹ ದಿನವಾಗಬಹುದು. ಹಣಕಾಸಿನ ದುಂದು ವೆಚ್ಚಗಳಾಗಬಹುದು. ಹೊರಗಡೆ ಪ್ರಯಾಣಗಳಿಂದ ಹಣಕಾಸಿನ ನಷ್ಟವಾಗಬಹುದು. ಹಣಕಾಸಿನ ಪ್ರಯಾಣ ನಿಮಗೆ ಹೊರಗಡೆ ಪ್ರಯಾಣ ಅಂತೂ ಖಂಡಿತವಾಗಿರುತ್ತೆ. ಸಣ್ಣ ಪುಟ್ಟ ದುಂದು ವೆಚ್ಚಗಳಂತೂ ಖಂಡಿತವಾಗಿ ಆಗುತ್ತೆ. ಈ ದಿನ ಸ್ವಲ್ಪ ಪ್ರಾತಃ ಕಾಲ ಭಗವಂತನಿಗೆ ಪ್ರಾರ್ಥನೆ ಮಾಡಿಕೊಳ್ಳು ಬನ್ನಿ. ನಿಮ್ಮ ನಿತ್ಯ ಕೈಂಕರ್ಯಗಳೇನಿರುತ್ತೆ ಅದಕ್ಕೆ ನಿಮ್ಮ ಮನಸ್ಸನ್ನು ಕೊಡಿ, ಅನುಕೂಲವಾಗುತ್ತೆ. ವೃಷಭ ರಾಶಿಯವರಿಗೆ ಆರೋಗ್ಯದಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಕುಟುಂಬದಲ್ಲಿ ಆರೋಗ್ಯದ ವ್ಯತ್ಯಾಸವಾಗಿದ್ದರೆ ಅವರೆಲ್ಲರೂ ಸಹ ಚೇತರಿಕೆ ಆಗುವಂತಹ ಶುಭ ದಿನ. ಅತಿಯಾದಂಥ ಕೋಪವೆಲ್ಲವೂ ಸಹ ಶಮನಗೊಂಡು ನಿಮಗೆ ಅತ್ಯಂತ ಪ್ರೀತಿ ಪಾತ್ರರ ಆಗಮನವಾಗುತ್ತೆ. ಅಥವಾ ಪ್ರೀತಿ ಪಾತ್ರರ ಮನೆಗೆ ನೀವು ಪ್ರಯಾಣವನ್ನು ಮಾಡಿ ಅವ್ರನ್ನ ಭೇಟಿಯನ್ನು ಮಾಡಿ ಅವ್ರ ಜೊತೆ ಮಾತುಕತೆಗಳನ್ನು ಆಡ್ಕೊಳ್ತೀರಿ. ಅದಕ್ಕೆ ತೃಪ್ತಿಕರವಾದಂತಹ ವಾತಾವರಣ, ಮನಸ್ಸಿಗೆ ನೆಮ್ಮದಿಯಾದಂತಹ ವಾತಾವರಣ ನಿಮಗೆ ನಿರ್ಮಾಣವಾಗುತ್ತೆ ಅಂತ ಹೇಳ್ಬೋದು. ಹಣಕಾಸಿನ ಅನುಕೂಲತೆಯಂತೂ ಈ ದಿನ ತುಂಬ ಚೆನ್ನಾಗಿರುತ್ತೆ ನಿಮಗೆ ವೃಷಭ ರಾಶಿಯವರಿಗೆ. ಮಿಥುನ ರಾಶಿಯವರಿಗೆ ಆರೋಗ್ಯದಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಸ್ವಲ್ಪ ಧನಹಾನಿ, ತಂದೆಯಿಂದ ಸ್ವಲ್ಪ ಬುದ್ಧಿ ಮಾತುಗಳು, ಅತಿಯಾದಂಥ ದುಂದು ವೆಚ್ಚಗಳಿಗೆ ಸ್ವಲ್ಪ ಬ್ರೇಕ್ ಹಾಕುವಂತಹ ದಿನಗಳು, ಹೊರಗಡೆ ಪ್ರಯಾಣ ಮಾಡುವಂಥದ್ದು, ಸಿಹಿ ಸಿಹಿಯಾದಂತಹ ರುಚಿಕರವಾದಂತಹ ಭೋಜನ ಸವಿಯುವಂತಹ ಶುಭ ದಿನ ನಿಮ್ಮದಾಗಬಹುದು. ತುಂಬ ಚೆನ್ನಾಗಿರುತ್ತೆ. ಪ್ರಾತಃ ಕಾಲ ಭಗವಂತನಿಂದ ಪ್ರಾರ್ಥನೆ ಮಾಡಿಕೊಳ್ಳಿ, ಇನ್ನೂ ಉತ್ತಮವಾದಂಥ ಬೆಳವಣಿಗೆ ಖಂಡಿತವಾಗಿ ನಿಮಗಾಗತ್ತೆ. ಅನಂತರದಲ್ಲಿ ಕರ್ಕಾಟಕ ರಾಶಿಯವರಿಗೆ ನಿಮ್ಮ ಮಾತು ವ್ಯವಹಾರದಲ್ಲಿ ನಿಮಗೆ ಅತಿಯಾದಂತಹ ನಂಬಿಕೆ ಇರುವಂಥದ್ದು, ನಿಮ್ಮ ಕೆಲಸ ಬಗ್ಗೆ ನಿಮಗೆ ಬಹಳವಾದಂಥ ಗೌರವ ಇರುತ್ತೆ. ನಿಮಗೆ ಯಾವುದೇ ನಷ್ಟಗಳಾದರೂ ಸಾಧನೆ ಮಾಡ್ತೀನಿ, ತಿರ್ಗ ಪುನಃ ಅದರಲ್ಲಿ ಲಾಭ ತೆಗಿತೀನಿ ಅಂತ ಒಂದು ಉತ್ಸಾಹಕರಾಗಿರ್ತೀರಿ. ತುಂಬ ಉತ್ತಮವಾದಂತಹ ಬೆಳವಣಿಗೆ ಇರುತ್ತೆ. ಕುಟುಂಬದಲ್ಲಿ ಸೌಖ್ಯದ ವಾತಾವರಣ ಇರುತ್ತೆ. ಬಂಧು ಮಿತ್ರರ ಪ್ರೀತಿ ವಾತ್ಸಲ್ಯ ಇರುತ್ತೆ. ಹೊರಗಡೆ ಪ್ರಯಾಣ ಮಾಡಲಿಕ್ಕೆ ಅನುಕೂಲವಾಗುವಂಥ ಶುಭ ದಿನವೂ ಆಗಿರುತ್ತೆ. ತುಂಬ ಚೆನ್ನಾಗಿದೆ ಈ ದಿನ. ಅನಂತರದಲ್ಲಿ ಸಿಂಹರಾಶಿಯವರಿಗೆ ಮನಸ್ಸು ಸ್ವಲ್ಪ ಚಂಚಲತೆಯಿಂದ ಕೂಡುವಂಥದ್ದು, ಕುಟುಂಬದಲ್ಲಿ ಸಣ್ಣ ಪುಟ್ಟ ವ್ಯವಹಾರಗಳಿಗೆ ಮನಸ್ತಾಪಗಳಾಗುವಂಥದ್ದು, ಸ್ವಲ್ಪ ಗಲಾಟೆಗಳಾಗುವಂಥದ್ದು ಈ ರೀತಿ ಆಗಬಹುದು. ಅದನ್ನು ಬಿಟ್ಟರೆ ವ್ಯವಹಾರಿಕವಾದಂಥ ವಿಚಾರ ಚೆನ್ನಾಗಿದೆ, ಹಣಕಾಸಿನ ಅನುಕೂಲ ಚೆನ್ನಾಗಿದೆ.
ಇದೆಲ್ಲವೂ ಸಹ ಇರುತ್ತೆ. ಸ್ವಲ್ಪ ಮಾತನಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಅವಾಚ್ಯ ಶಬ್ದಗಳು ಬರಬಹುದು, ಆತುರದ ಮಾತುಗಳು ಬರಬಹುದು. ಸ್ವಲ್ಪ ಅದಕ್ಕೆ ಗಮನವಿಟ್ಟು ಅದನ್ನು ವರ್ತನೆ ಮಾಡಿದಾಗ ಇನ್ನೂ ಅನುಕೂಲತೆಗಳನ್ನು ಖಂಡಿತವಾಗಿ ನೀವು ನೋಡ್ತೀರಿ. ಅನಂತರದಲ್ಲಿ ಕನ್ಯಾ ರಾಶಿಯವರು ಸೋದರ ಮಾವನಿಂದ ಪ್ರಶಂಸೆ ಸಿಗುವಂತಹ ದಿನ ನಿಮ್ಮದಾಗುತ್ತೆ. ವಿವಾಹದಲ್ಲಿ ಬಹಳವಾದಂಥ ಅನುಕೂಲ, ವಿವಾಹದ ಮಾತುಕತೆಗಳಾಗೋದ್ರ ಬಗ್ಗೆ ಚಿಂತನೆ, ಶುಭ ಕಾರ್ಯಗಳ ಚಿಂತನೆ, ಇದೆಲ್ಲವೂ ಸಹ ನಿಮಗೆ ನಡೆಯುವಂತಹ ದಿನ ನಿಮ್ಮದಾಗಿರುತ್ತೆ. ವ್ಯವಹಾರದಲ್ಲಿ ಉತ್ತಮವಾದಂತಹ ಲಾಭ ಸಿಗುವಂತಹ ಶುಭಯೋಗ ಶುಭಗಳಿಗೆ ಖಂಡಿತವಾಗಿ ಕನ್ಯಾ ರಾಶಿಯವರಿಗಿದೆ. ತುಲಾರಾಶಿಯವರಿಗೂ ಸಹ ಕೈ ಹಾಕಿದ ಕೆಲಸದಲ್ಲಿ ಪ್ರಗತಿ ಕಾಣುವಂಥದ್ದು, ಮತ್ತು ಮನೆಯವರ ಜೊತೆಯಲ್ಲಿ ಉತ್ತಮವಾದಂಥ ಸೌಹಾರ್ದತೆಯಿಂದ ನಡ್ಕೊಳ್ಳುವಂಥ ಶುಭ ದಿನ. ಮತ್ತು ಹೊರಗಡೆ ನಿಮ್ಮ ಗ್ರಾಮದ ಜೊತೆಯಲ್ಲಿ, ನಿಮ್ಮ ಕೌಟುಂಬಿಕ ಜೊತೆಯಲ್ಲಿ ಉತ್ಸಾಹಕರಾಗಿ ಮಾತನಾಡುವಂತಹ ಶುಭ ದಿನ. ಅವರೆಲ್ಲರೂ ಸಹ ನಿಮ್ಮನ್ನು ಭೇಟಿಯಾಗುವಂಥ ದಿನ ಅಥವಾ ನೀವು ಅವ್ರನ್ನ ಭೇಟಿಯಾಗುವಂಥ ಶುಭ ದಿನ ನಿಮ್ಮದಾಗಿರುತ್ತೆ. ವ್ಯವಹಾರಿಕವಾದಂಥ ಚಿಂತನೆಯನ್ನು ಮಾಡಿ ಎಲ್ಲಿ ನಷ್ಟವಾಯಿತು ಅದಕ್ಕೆ ಗಳಿಕೆಯಾಗಿ ಮಾಡಬೇಕು ಅನ್ನುವಂತಹ ಚಿಂತನೆ ಮಾಡುವಂಥ ಶುಭ ದಿನವೂ ನಿಮ್ಮದಾಗಿರುತ್ತೆ ತುಲಾರಾಶಿಯವರಿಗೆ. ವೃಶ್ಚಿಕ ರಾಶಿಯವರಿಗೆ ತಿಳುವಳಿಕೆ ಮಾತುಗಳಿಂದ ಅತಿಯಾದಂಥ ಕೋಪ ಬರುತ್ತೆ ನಿಮಗೆ. ಅತಿಯಾದಂತಹ ನಿಮ್ಮನ್ನು ಬ್ಲೈಂಡ್ ಮಾಡಿ ಮಾತನಾಡುವಂಥದ್ದು, ನಿಮ್ಮ ಬಗ್ಗೆ ಮಾತನಾಡುವಂಥದ್ದು, ನಿಮ್ಮ ಬಗ್ಗೆ ಸ್ವಲ್ಪ ಏನಾದರೂ ಬೇರೆ ಬೇರೆ ನೆಗೆಟಿವ್ಸ್ ಇರುವಂಥದ್ದನ್ನು ಪಾಸಿಟಿವ್ ಆಗಿ ಹೇಳುವಂತಹ ವಾತಾವರಣ ಏನಾದರೂ ಇದ್ದರೆ ಅತಿಯಾದಂಥ ಕೋಪದ ವಾತಾವರಣ ನಿಮಗೆ ಬರುತ್ತೆ. ಮತ್ತು ತಾಳ್ಮೆಯಿಂದ ಸ್ವಲ್ಪ ತಾಳ್ಮೆಯನ್ನು ಕಳ್ಕೊಂಡು ವರ್ತನೆ ಮಾಡುವಂತಹ ದಿನವಾಗಬಹುದು. ಎಚ್ಚರಿಕೆಯನ್ನು ವಹಿಸಿ. ಸ್ನೇಹಿತರ ಆಗಮನವಾಗುತ್ತೆ, ಅವರಿಂದ ಸಣ್ಣ ಪುಟ್ಟ ತಿಳುವಳಿಕೆ ಮಾತುಗಳು ಬರುತ್ತೆ, ಜಾಗ್ರತೆಯನ್ನು ವಹಿಸಿ. ಹೊರಗಡೆ ಪ್ರಯಾಣ ಮಾಡುವಂಥ ಯೋಗಗಳು ಸಿಗುತ್ತೆ ನಿಮಗೆ. ಸ್ವಲ್ಪ ದುಂದು ವೆಚ್ಚಗಳು ಆಗುತ್ತೆ. ಪ್ರಯಾಣದಲ್ಲಿ ಸ್ವಲ್ಪ ಆಸಕ್ತರಾಗಿರ್ತೀರಿ ನೀವು. ಹೊರಗಡೆ ಯಾವುದಾದ್ರು ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗುವಂಥದ್ದು, ನಿಮ್ಮ ಜನ್ಮ ಹುಟ್ಟಿದಂತಹ ಊರುಗಳಿಗೆ ಪ್ರಯಾಣ ಮಾಡುವಂತಹ ದಿನಗಳು ಸಹ ಆಗುವಂಥದ್ದು ತುಂಬ ಪ್ರಶಸ್ತವಾಗಿರುತ್ತೆ. ಎಲ್ಲಿ ನೆಗೆಟಿವ್ಸ್ ಇರುತ್ತೆ ಅದಕ್ಕೆ ಒಂದು ಭಗವಂತನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಇನ್ನೂ ಅನುಕೂಲವಾಗುತ್ತೆ. ಮತ್ತು ಧನುಸ್ಸು ರಾಶಿಯವರಿಗೆ ವಿದ್ಯೆಯಲ್ಲಿ ಚೇತರಿಕೆ ಆಗುವಂತಹ ದಿನ, ಧನ ಆಗಮನವಾಗುವಂತಹ ದಿನ, ಧನ ಅನುಕೂಲವಾಗುವಂತಹ ದಿನ, ವ್ಯವಹಾರಿಕವಾದಂಥ ವಿಚಾರಗಳಲ್ಲಿ ಬಹಳವಾದಂಥ ವಿಸ್ತಾರವಾಗಿ ಆಲೋಚನೆ ಮಾಡುವಂತಹ ದಿನ, ತುಂಬ ಪ್ರಶಸ್ತವಾಗಿರುವಂಥ ದಿನ ಧನುಸ್ಸು ರಾಶಿಯವರು ನಿಮ್ಮದಾಗಿರುತ್ತೆ. ಮತ್ತು ಮಕರ ರಾಶಿಯವರಿಗೆ ಸ್ವಲ್ಪ ಶತ್ರುಗಳ ಕಾಟ ಇರುತ್ತೆ, ಅದನ್ನು ನೀವೇನು ಅದರ ಬಗ್ಗೆ ಚಿಂತನೆ ಮಾಡುವಂಥ ಅವಶ್ಯಕತೆಗಳಿಲ್ಲ. ವ್ಯವಹಾರದಲ್ಲಿ ಉತ್ತಮವಾದಂಥ ಬೆಳವಣಿಗೆ, ಕುಟುಂಬದಲ್ಲಿ ಶಾಂತತೆಯಿಂದ ವರ್ತನೆ ಮಾಡುವಂತಹ ಒಂದು ಸುವರ್ಣ ಅವಕಾಶಗಳು, ಮತ್ತು ಕುಟುಂಬ ಸಮೇತರಾಗಿ ಚಿಂತನೆ ಮಾಡುವಂಥದ್ದು, ಕುಟುಂಬ ಸಮೇತರಾಗಿ ಎಲ್ಲಾದರೂ ಪ್ರಯಾಣ ಮಾಡುವಂತಹದ್ದು, ಕುಟುಂಬ ಸಮೇತರಾಗಿ ಒಂದು ರುಚಿ ರುಚಿಯಾದಂತಹ ನಿಮ್ಮ ಪ್ರಿಯವಾದಂಥ ಭೋಜನ ಸವಿಯುವಂತಹ ದಿನ ನಿಮ್ಮದಾಗಿರುತ್ತೆ. ಕುಂಭರಾಶಿಯವರಿಗೆ ಭೂಮಿ ವಿಚಾರದಲ್ಲಿ ಸ್ವಲ್ಪ ಕಲಹಗಳಾಗುವಂಥದ್ದು, ಮನೆಯ ಅಕ್ಕಪಕ್ಕದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕಿರಿಕಿರಿ ಆಗುವಂಥದ್ದು, ಸ್ವಲ್ಪ ಮನಸ್ತಾಪಗಳಿಂದ ಸ್ವಲ್ಪ ಕೋಪದ ವಾತಾವರಣಗಳು ನಿರ್ಮಾಣವಾಗುವಂಥದ್ದು ಇರುತ್ತೆ. ಅದನ್ನು ಬಿಟ್ಟರೆ ಸ್ವಲ್ಪ ಹಣಕಾಸಿನ ನಷ್ಟದ ದಿನ, ಮತ್ತು ವ್ಯವಹಾರದಲ್ಲಿ ಸ್ವಲ್ಪ ಶತ್ರುಗಳ ಕಾಟವಾಗುವಂಥ ದಿನ, ಇದೆಲ್ಲವೂ ಸಹ ಸಿಗುವಂಥದ್ದಿರುತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ ಸ್ವಲ್ಪ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅನುಕೂಲವಾಗುತ್ತೆ. ಮತ್ತು ಮೀನರಾಶಿಯವರಿಗೆ ಹೊಸ ಹೊಸ ಕೆಲಸಗಳ ಹೂಡಿಕೆ, ಹಣಕಾಸಿನ ಎಲ್ಲಾದರೂ ಹೂಡಿಕೆಯನ್ನು ಮಾಡುವಂಥದ್ದು, ಹೊರಗಡೆ ದೀರ್ಘವಾದಂತಹ ಸುಮಾರು 4-5 ದಿನಗಳ ಪ್ರಯಾಣ ಮಾಡುವಂತಹ ದಿನಗಳಾಗಬಹುದು. ಹೊರ ದೇಶಗಳಿಗೆ ಪ್ರಯಾಣ ಮಾಡುವಂಥ ಒಂದು ಅವಕಾಶಗಳು ನಿಮಗೆ ಸಿಗಬಹುದು. ಕೋರ್ಟು ಕಚೇರಿಗಳ ವ್ಯವಹಾರವಿದ್ದರೆ ಅದಕ್ಕೆ ನಿಮಗೆ ಜಯದ ವಾತಾವರಣ, ಯಾವುದಾದ್ರು ಸರ್ಕಾರಿ ಕೆಲಸಗಳಿದ್ದರೆ ಅದಕ್ಕೆ ನಿಮಗೆ ಮನ್ನಣೆ, ಅತ್ಯಂತ ಬೇಗ ನಿಮಗೆ ಆ ಕೆಲಸ ಕಾರ್ಯಗಳು ಆಗುವಂಥ ಶುಭ ದಿನ ಖಂಡಿತವಾಗಿ ಮೀನರಾಶಿಯವರಿಗೆ ಇರುತ್ತೆ ಅಂತ ಹೇಳ್ತಾ ಈ ದಿನದ ಭಾನುವಾರದ ಜ್ಯೋತಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು.